ದಯವಿಟ್ಟು ಎಲ್ಲರೂ ಸುತ್ತರ್ದು ಬರ್ರಪ್ಪ. ನೀವೆಲ್ಲ ಬರ್ರಿ, ಸುತ್ತರ್ದು ಬರ್ರಿ. ನೀವೆಲ್ಲ ಸುತ್ತರ್ದು ಬರ್ರಿ. ಎಲ್ಲರೂ ಬರ್ರಿ, ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ ಬರ್ರಿ. ಏ ನರಸಿಂಹಲು, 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 ನಡಿ, ಆ ಕಡೆ ನಿಂದ್ರಿ, ನಿಲ್ರಿ, ಹಂಗೆ ಬರ್ರಿ, ನಿಂದ್ರಿ ಇಲ್ಲಿ. ಏ ಅಳಿಯ ಬಾ. ಒಂದು ನಿಮಿಷ, ಒಂದು ನಿಮಿಷ. ನಿಲ್ರಿ, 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 ನಿಲ್ರಿ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಆಯ್ತು, ಆಯ್ತು. ಒಂದು ಅಲ್ಲಿಗೆ ಇದಾಯ್ತು. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಏಲೇ ಅಳಿಯ, ಇಷ್ಟು ಇಟ್ಕೊಳ್ರಿ, ವಿಡಿಯೋ ಮಾಡಕತ್ತೀನಿ. ಒಂದು ಫೋಟೋ ತೆಗಿ, ನಾವು ಹೋದ್ಮೇಲೆ ಕೆಳಗೆ ಫೋಟೋ. ಇದು ವಿಡಿಯೋ ಐತೆ ರನ್ನಿಂಗ್ ಈಗ.
ರೈಟ್, ಚಲೋ. ಏ, ಇದರ ಕಾಮನ್. ಇಲ್ಲ, ವಿಡಿಯೋ ಫೋಟೋ,
ಇನ್ನೊಂದು ಫೋಟೋ.
Right, full.
ಮುಂದೆ ಬರ್ರಿ, ಮುಂದೆ ಬರ್ರಿ. ಏ, ಸಾಕು, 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 ಎಲ್ಲ ಬರ್ಬೇಕು. ಒಂಚೂರು ಬರ್ರಿ, ಇಲ್ಲಿ ಮಾತಾಡ್ಬೇಕು. ವಿಡಿಯೋ ಐತೆ. ನಮ್ಮ ಹಿರಿಯರಾದ ಕೆ.ಮಲ್ಲಿಕಾರ್ಜುನ ಸಾಣಾಪುರಿಯವರಿಗೆ ನಮ್ಮ ಕರ್ನಾಟಕ ಘನ ಸರ್ಕಾರದ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಅವಾರ್ಡ್ ಬಂದಿರುವುದು ನಮಗೆಲ್ಲ ಖುಷಿಯಾಗಿದೆ. ಇವತ್ತು ಸರ್ಕಾರದ ಪರವಾಗಿ ಡಿ.ಕೆ. ಶಿವಕುಮಾರ್ ಅವರು, ನಮ್ಮ ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರಾದ ಆಯಿಷಾ ಖಾನಂ ಮೇಡಮ್ ಅವರು ಮತ್ತು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿರ್ತಕ್ಕಂಥ ಹಿರಿಯರಾದ ಶ್ರೀ ಪ್ರಭಾಕರ್ ಸರ್ ಅವರು ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. 37 ವರ್ಷಗಳ ಅವರ ಬದುಕಿಗೆ ಇವತ್ತು ಕರ್ನಾಟಕ ಸರ್ಕಾರ ಒಂದು ಬೆಲೆ ಕೊಟ್ಟಿದೆ. ಮುಂಬರುವ ದಿನಗಳಲ್ಲಿ ಇಂಥ ಅನೇಕ ಪತ್ರಕರ್ತರು ಹುಡುಕ್ತಕ್ಕಂಥ ಕಾರ್ಯವನ್ನು ನಮ್ಮ ಮಾಧ್ಯಮ ಅಕಾಡೆಮಿ ಮಾಡುತ್ತೆ. ನಮ್ಮ ಗಂಗಾವತಿ, ನಮ್ಮ ಆನೆಗೊಂದಿ ಭಾಗ, ಕೊಪ್ಪಳ ಜಿಲ್ಲೆಯ ಸಮಗ್ರ ಜನತೆಗೆ ಈ ಒಂದು ಪ್ರಶಸ್ತಿ ಅರ್ಪಣೆ ಮಾಡ್ತಾ ಇದ್ದೀವಿ ನಾವೆಲ್ಲ. ಭಾಳ ಖುಷಿಯಾಗಿದೆ. ಮುಂಬರುವ ಪತ್ರಕರ್ತರು ಸಹ ಸಮಾಜದ ಬಗ್ಗೆ ಕಳಕಳಿ ಹೊಂದಿ ವರದಿ ಮಾಡುವ ಮುಖಾಂತರ ಎಲ್ಲರ ಏಳಿಗೆ, ಸಮಾಜದ ಏಳಿಗೆ ಮಾಡಬೇಕು, ಸಮಗ್ರ ಅಭಿವೃದ್ಧಿಗೆ ಸಹಕಾರ ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತೇನೆ.
ಏ ಸರ್, ಆರಾಮ್ ಹಂಗೆ ಅದು ನೋಡಿ.
ಏ, ಆರಾಮ್ ಸರ್, ನೀವು.